ಕೆಲಸಕ್ಕೆ ಚಕ್ಕರ್ ಹೊಡಿತಾ ಇದ್ರು, ಆದ್ರೆ ಊಟಕ್ಕೆ ಮಾತ್ರ ಕರೆಕ್ಟ್ ಟೈಮಲ್ಲಿ ಹಾಜರಾಗ್ತಾ ಇದ್ರು. ಹಾಜರಾತಿ ವಹಿಗೆ ಸಹಿ ಮಾಡಿ ಕರ್ತವ್ಯಕ್ಕೆ ಶಿಕ್ಷಕನ ಚಕ್ಕರು. ಕೆಲಸಕ್ಕೆ ಚಕ್ಕರು, ಊಟಕ್ಕೆ ಹಾಜರು. ಹಾಜರಾತಿ ಬುಕ್ಕಿಗೆ ಸಹಿ ಮಾಡಿ ಕರ್ತವ್ಯಕ್ಕೆ ಶಿಕ್ಷಕನ ಚಕ್ಕರ್. ಏನು ಸೋಮಾರಿ ಇರಬೇಡ. ಇದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಶಿಕ್ಷಕರ ಕರ್ಮಗೇಡಿತನ. ಮಾಹಿತಿ ನೀಡದೆ ಇಬ್ಬರು ಶಿಕ್ಷಕರು ಕರ್ತವ್ಯಕ್ಕೆ ಚಕ್ಕರ್ ಹೊಡೆದಿದ್ರು. ಪ್ರಭಾರಿ ಮುಖ್ಯ ಶಿಕ್ಷಕರಿಗೆ ಯಾವುದೇ ಮಾಹಿತಿ ನೀಡದೆ ಕರ್ತವ್ಯ ಲೋಪ ಎಸಗಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಮೊರಾರ್ಜಿ ಶಾಲೆಯಲ್ಲಿ, ಇದು ವಸತಿ ಶಾಲೆ, ಕರ್ತವ್ಯ ಲೋಪ ಎಸಗಿದ ವಿಜ್ಞಾನ ಶಿಕ್ಷಕ ರುದ್ರಯ್ಯ ಹಿರೇಮಠ ಬಾಹುಬಲಿ ಒಡೆಯರ್ ಸುಟ್ಟಟ್ಟಿ ಶಾಲೆಯ ಶಿಕ್ಷಕಿಗೆ ಬೇರೊಂದು ಶಾಲೆಗೆ ವರ್ಗಾವಣೆಯಾಗಿತ್ತು. ಅವರನ್ನ ಕಳಿಸೋಕೆ ಹೋಗಿದ್ವಿ ಅಂತ ಉಡಾಫೆ ಉತ್ತರ ಕೊಟ್ಟ ಶಿಕ್ಷಕರು. ಈ ಸಣ್ಣ 7ನೇ ಕ್ಲಾಸಿನ ಮಕ್ಕಳು ಎಲ್ಲಿಗೆ ಹೋಗಿದ್ದಪ್ಪ ಅಂದ್ರೆ ಒಂದ ಮಾಡಕ್ಕೆ ಅಂದಂಗೆ. ಫ್ರೀಡಂ ಟಿವಿ ಭೇಟಿ ವೇಳೆ ನಡೀತು ಸಾಕ್ಷಿ ನಾಶದ ಪ್ರಯತ್ನ. ಪ್ರಭಾರಿ ಪ್ರಿನ್ಸಿಪಾಲ್ ರಿಯಾಜ್ ಹಾಗೂ ಸಿಬ್ಬಂದಿಯಿಂದ ಸಾಕ್ಷಿ ನಾಶಕ್ಕೆ ಯತ್ನ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ ಇತ್ತ ಗಮನ ಹರಿಸಿ ವಿಜ್ಞಾನ ಮೇಷ್ಟ್ರೊಬ್ರು ಶಾಲೆಯಲ್ಲಿ ಇರೋದಿಲ್ವಂತೆ, ಹಸಿವಾದಾಗ ಬಂದು ಊಟ ಮಾಡ್ಕೊಂಡು ಒಂದು ಹೋಗ್ತಾರೆ. ವಿಜ್ಞಾನ ಮೇಷ್ಟ್ರೇ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರೆ ನಾನು ವಿಜ್ಞಾನ ಮೇಷ್ಟ್ರಲ್ವಾ, ಅಧ್ಯಯನ ಮಾಡಕ್ ಹೊರಗೆ ಹೋಗಿದ್ದೆ ಅಂತ ಹೇಳದ್ನಂತೆ. ಅದರ ಅರ್ಥ ಹಂಗೆ ಹೇಳಿದ್ರು ಅಂತಲ್ಲ. ಕೆಲ ಉಡಾಫೆ ಉತ್ತರಗಳನ್ನ ಕೊಡೋದಕ್ಕೂ ನಾಚಿಕೆ ಆಗಲ್ವೇನ್ರಿ? ನಿಮ್ಮ ಪ್ರಬುದ್ಧತೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ವಾ ಕೇಳಿಸ್ಕೊಂಡವರು? ಸಹೋದ್ಯೋಗಿನ ಬಿಡಕ್ ಹೋಗಿದ್ರಂತೆ. ಪ್ರಭಾರಿ ಮುಖ್ಯ ಶಿಕ್ಷಕರಿಗೆ ಯಾವುದೇ ಮಾಹಿತಿ ನೀಡದೆ ಈ ತರಹದ ಕೆಲಸ ಮಾಡುವಂತಹ ಶಿಕ್ಷಕರೇ, ನೀವು ಇಷ್ಟು ದಿವಸ ಚಕ್ಕರ್ ಹೊಡಿತಾ ಇದ್ರಿ, ಹಾಜರಾಗ್ತಾ ಇರಲಿಲ್ಲ, ನಿಮ್ಮ ದುರಾದೃಷ್ಟ ಕೆಟ್ಟಿತ್ತೇನು ತಗಲಾಕೊಂಡಿದ್ದೀರಿ. ಇನ್ನಾದರೂ ಸರಿಯಾಗಿ, ಇದು ನೀವು ದೊಡ್ಡ ಅಪರಾಧ ಅಂತ ಹೇಳ್ತಾ ಇಲ್ಲ ನಾವು, ಇದು ಮಾಡಿರುವಂತಹದ್ದು ಘನಘೋರ ಕ್ಷಮಿಸಲಾರದ ಅಪರಾಧ ಅಂತೇಳಿ ನಾವೆಲ್ಲೂ ಉಲ್ಲೇಖ ಮಾಡ್ತಾ ಇಲ್ಲ. ಮನುಷ್ಯ ಸ್ವಾಭಾವಿಕನ ಇದು. ನೀವು ಶಾಲೆಗೆ ಚಕ್ಕರ್ ಹಾಕುವುದರ ಮುಖಾಂತರ ವಿದ್ಯಾರ್ಥಿಗಳ ವಿದ್ಯೆಗೆ ನೀವು ಬೆಂಕಿ ಇಡ್ತಿದ್ದೀರಿ. ನೀವು ಯಾಕಿದ್ನ ಅರ್ಥ ಮಾಡ್ಕೊಳ್ಳಲ್ಲ? ಏನೋ ಒಂದೆರಡು ದಿನ ಚಕ್ಕರ್ ಮಾಡದೆ ಇದು ದೊಡ್ಡ ಪ್ರಮಾದವ ಅಂತ ಹೇಳಿ ಕೇಳ್ಬಹುದು. ನಿಮ್ಮಿಂದ ವಿದ್ಯೆಯಿಂದ ವಂಚಿತರಾದಂಥ ವಿದ್ಯಾರ್ಥಿಗಳ ಪಾಡೇನು? ಒಂದು ಅಕ್ಷರವನ್ನು ನೀವು ನಿಮ್ಮ ಕಾರಣದಿಂದ ವಿದ್ಯಾರ್ಥಿಗಳಿಗೆ ವಂಚನೆಯಾದ್ರೆ ಅದು ಘನಘೋರ ಅಪರಾಧ ಅಂತೇಳಿ ನಾವು ಹೇಳ್ತೀವಿ. ಫ್ರೀಡಂ ಟಿವಿ ಭೇಟಿ ವೇಳೆ ನಡೆಯಿತು ಸಾಕ್ಷಿ ನಾಶ ಪ್ರಯತ್ನ. ನೋಡಿ, ಆ ಮಕ್ಕಳು ಆ ಒಂದು ನಿಷ್ಕಲ್ಮಶ ನಿಸ್ವಾರ್ಥ ಹೃದಯದ ಮಕ್ಕಳ ವಿದ್ಯೆಗೆ ಯಾಕ್ರಿ ಸಂಸ್ಕಾರ ತರ್ತೀರಿ? ನಿಮಗೆ ಶೋಕಿ ಗೀಕಿ ಇದ್ರೆ ರಜಾ ದಿನಗಳಲ್ಲಿ ಏನು ಬೇಕಾದ್ರೂ ಮಾಡಿ. ಅವ್ರನ್ನ ಬಿಡಕ್ಕೆ ಹೋದ್ರೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊ ಬನ್ನಿ ಬೇಕಾದ್ರೆ. ಬಿಡಕ್ಕೆ ಹೋಗಿದ್ದೆ ಅನ್ನೋ ಕಾರಣ ಕೊಟ್ರಲ್ಲ, ರಜಾ ದಿನದಲ್ಲಿ ಬಿಡಕ್ಕೆ ಹೋಗಿ ಅವ್ರ ಮನೆಗೂ ಊಟ ಮಾಡ್ಕೊ ಬನ್ನಿ, ಯಾರು ಪ್ರಶ್ನೆ ಮಾಡಲ್ಲ. ಶಾಲಾ ಆಡಳಿತ ಅಥವಾ ಕರ್ತವ್ಯದ ಅವಧಿಯಲ್ಲಿ ಎಲ್ಲಿಗೆ ಹೋಗಬೇಕಿದ್ರು ಅದಕ್ಕೊಂದು ರೀತಿ ರಿವಾಜ್ ಇದೆಯಲ್ಲ. ಏನು ನೀವು ಕಾಳಸಂತೆಯಲ್ಲಿ ಏನು ಮಾರ್ಕೆಟಲ್ಲಿ ಕೆಲಸ ಮಾಡೋರ ನೀವು? ಸರ್ಕಾರದ ಒಂದು ಭಾಗ ನೀವು, ನಿಮಗೆ ನಿಮ್ಮದೇ ಆದ ಒಂದು ಶಿಸ್ತಿರೋದಿಲ್ವಾ? ಮತ್ತು ನೀವು ಹೆಂಗೆ ಸಮಾಜಕ್ಕೆ ಪಾಠ ಮಾಡ್ತೀರಿ? ವಿಜ್ಞಾನ ಮೇಷ್ಟ್ರು ನೀವು, ನಮಗಿಂತ ಒಂದಷ್ಟು ಅರಿವು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಇರುತ್ತೆ. ಆದರೆ ನಿಮ್ಮ ಕಾರಣದಿಂದ ಮಕ್ಕಳಿಗೆ ವಿದ್ಯೆ ನಷ್ಟ ಆಗಬಾರ್ದು. ಸೊ ಅವರನ್ನ ಕಳಿಸೋಕೆ ಹೋಗಿದ್ವಿ ಅಂತ ಹೇಳಿ ಉಡಾಫೆ ಉತ್ತರವನ್ನು ಕೊಟ್ಟ ಶಿಕ್ಷಕ ಫ್ರೀಡಂ ಟಿವಿ ಭೇಟಿಯ ವೇಳೆ ನಡೀತು ಸಾಕ್ಷಿ ನಾಶದ ಪ್ರಯತ್ನ, ತಡಕಾಡಿಸಿದ್ರಂತೆ. ಸೊ ಇನ್ನಾದರೂ ಕೂಡ ಕರ್ನಾಟಕದ ಉಳಿದ ಶಿಕ್ಷಕರಿಗೆ ಇದು ಪಾಠ ಆಗಬೇಕು, ಈ ತರಹದ ಶಿಕ್ಷಕರಿಗೆ ಮಾತ್ರ.
ಮಳಿ ಆಗಂತ ಫುಲ್ ರಾಡಿ ಆಕತ್ರಿ. ಅದಕ್ಕೆ ನಮಗೊಂದು ಹಾದಿ ಮಾಡಿ ಕೊಡ್ಬೇಕ್ರಿ.
ಹ್ಮ್. ದಿನಾ ಒಟ್ಟು ಗಾಡ್ಯಾಗ.
ದಿನ ಒಟ್ಟು ರಾಡ್ಯಾಗ ಹೋಗ್ತೀವ್ರಿ.
ಹಾಂ.
ಸಾಲಿಗೆ ಒಂದ್ ಲೇಟ್ ಆಕತ್ರಿ, ಸಾಲಿಗೆ ಹೋಗಾಕ್ರಿ.
ಹ್ಮ್.
ಅದಕ್ಕೆ ಹಾದಿ ಮಾಡಿ ಕೊಡ್ಬೇಕಂತ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.